ಕನ್ನಡ ಜಾಣ ಜಾಣಿಯರ ನಮಸ್ಕಾರ. ಮತ್ತೆ ಹಿಂದಿಯ ಚರ್ಚೆ ಸ್ಟಾರ್ಟ್ ಆಗಿದೆ. ಹಿಂದಿ ಬೇಕಾ ಬೇಡವಾ, ಏರಿಕೆನಾ, ಅದು ರಾಷ್ಟ್ರ ಭಾಷೆ ಅಥವಾ ರಾಷ್ಟ್ರ ಭಾಷೆ ಅಲ್ಲ, ವಿದೇಶಿ ಭಾಷೆ ಇಂಗ್ಲೀಷ್ ಕಲಿತ್ರ ಹಿಂದಿ ಕಲಿತ್ರೆ ಏನು ಕಷ್ಟ, ಯಾಕೆ ಕಲಿಬಾರ್ದು, ಅಥವಾ ಬೆಂಗಳೂರಲ್ಲಿ ಹಿಂದಿ ಕಲಿದವ್ರು ಬದುಕಕ್ಕೆ ಸಾಧ್ಯ ಇದೆಯಾ ನಿಮಗೆ? ಮತ್ತು ಈ ಈ ಸಲ ಈ ಚರ್ಚೆಯಲ್ಲಿ ಮುನ್ನೆಲೆ ಬಂದಿರೋದು ನಮ್ಮ ಕುಲಕರ್ಣಿ ಸುಧಕ್ಕ. ಇದು ಅರ್ಥ ಆಗಲ್ಲ, ಕುಲಕರ್ಣಿ ಸುಧಕ್ಕ ಅಂದರೆ ಗೊತ್ತಾಗಲ್ಲ ಎಷ್ಟೋ ಜನಕ್ಕೆ. ಇನ್ಫೋಸಿಸ್ನ ಸುಧಾಮೂರ್ತಿಯವರು, ಸರಳತೆಯ ಸಾಕಾರ ಮೂರ್ತಿ, ಫುಟ್ಪಾತಲ್ಲಿ ಹೋಗಿ ತರಕಾರಿ ತಗೊಳೋರು, ಹೂ ಮಾಡ್ಕೊಳೋರು, ವಿದೇಶಕ್ಕೆ ಹೋದರೂ ಸಹ ಚಮಚ ಪ್ಲೇಟು ಕುಕ್ಕರ್ನ ಜೊತೆಲೇ ಹೊತ್ಕೊಂಡು ಹೋಗುವಂಥ ಸುಧಕ್ಕ ಅವರು. ಅವರು ಕುಲಕರ್ಣಿಗಳವರು, ಮರಾಠಿಗಳವರು, ಮರಾಠಿ ಪೇಶ್ವೆಗಳವರು, ಮರಾಠಿ ಪೇಶ್ವೆ ಕುಲಕರ್ಣಿ, ಇಡೀ ಕುಲಕರ್ಣಿ ವಂಶಸ್ಥೆ ಸುಧಾಮೂರ್ತಿಯವರು. ಅವರೆಲ್ಲ ಮರಾಠಿಗರು. ಅವರು ಇವಾಗ ಶುರು ಮಾಡಿದ್ದಾರೆ, ಏನೋ ಎಂಟು ಭಾಷೆ ಬರುತ್ತೆ ನನಗೆ, ಹಿಂದಿ ಕಲಿಬೇಕು ಅನ್ನೋ ಥರದಲ್ಲಿ. ಇನ್ನೊಬ್ಬ ಆಂಧ್ರದ ಸಿ ಎಂ ಉಪಮುಖ್ಯಮಂತ್ರಿ ಇದ್ದಾನಲ್ಲ, ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಸಹ ಇವತ್ತೇನು ಸಿನಿಮಾಗಳಲ್ಲಿ ತನ್ನ ತನ್ನ ಮಾತೃಭಾಷೆ ಬಗ್ಗೆ ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು ಹೊಡೆದಿದ್ದೇ ಹೊಡೆದಿದ್ದು ಇಷ್ಟೆಲ್ಲ ಕುಂಗ್ತಾ ಇದ್ದಂಥ ಮನುಷ್ಯ ಇವತ್ತು ಹಿಂದಿ ಕಲಿಬೇಕು ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾನೆ. ಇವ್ರಿಗೆಲ್ಲ ಏನು ದೊಡ್ಡ ರೋಗ ಬಂದಿದೆಯೋ ಗೊತ್ತಿಲ್ಲ. ಇವರ ವೈಯಕ್ತಿಕ ತೆವಲುಗಳ ತೀರ್ ತೀರ್ಸಕ್ಕೋಸ್ಕರ ನಾಡನ್ನ, ಜನಗಳನ್ನ ಎಲ್ಲವನ್ನೂ ಬಲಿ ಕೊಡುವಂಥ ನೀಚರು ಇವರೆಲ್ಲ, ನೀಚಾತಿ ನೀಚರು. ನೋಡೋಣ ಅದ್ರ ಬಗ್ಗೆ ಏನು ಅಂತ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಬೆಂಗಳೂರಲ್ಲಿ ನೀವು ಹಿಂದಿ ಗೊತ್ತಿಲ್ಲ ಅಂದರೆ ಬದುಕಕ್ಕಾಗಲ್ಲ ಅಂತ ವಾತಾವರಣ ಆಗಿದೆ. ನೀವು ಬ್ಯಾಂಕಲ್ಲಿ ತೊಗೊಳ್ಳಿ, ಯಾವುದೋ ಮಾರವಾಡಿ ಅಂಗಡಿಗಳು ತೊಗೊಳ್ಳಿ, ಎಲ್ಲಿ ಬೇಕಾದ್ರೂ ಹೋಗಿ ಹಿಂದಿ ಗೊತ್ತಿಲ್ಲ ಅಂದರೆ ಏನ್ರಿ ಹಿಂದಿ ಗೊತ್ತಿಲ್ಲ ನಿಮಗೆ, ಆಶ್ಚರ್ಯ ವ್ಯಕ್ತಪಡಿಸ್ತಾರೆ, ಕಲ್ತು ಬರ್ಬೇಕು ಅನ್ನಂತಾರೆ. ಅಲ್ಲಪ್ಪ, ನೀನು ಬಂದಿದೀಯಾ ಅನ್ನ ತಿನ್ನಕ್ಕೆ, ಅಲ್ಲಿ ಅಲ್ಲಿಂದ ಆಯ್ಕೆ ಬಂದಿದೀಯ ಬೋಸುಡಿಕೆ ನೀನು, ನೀನು ಕಲಿಯೋ ಅಯೋಗ್ಯ ಅಂದರೆ ನಿಮಗೆ ಗೊತ್ತಿಲ್ವೇನ್ರಿ ಹಿಂದಿ? ಅಯ್ಯೋ ಕಂತ್ರಿಗಳ. ನೋಡೋಣ, ಒಂದು ಬ್ಯಾಂಕಲ್ಲಿ ವ್ಯವಹಾರ ಮಾಡಿಬಿಟ್ಟು ನೋಡೋಣ, ನೀವು ಬೇರೆ ಎಲ್ಲರೂ ವ್ಯವಹಾರ ಮಾಡಿ ಹೋಗಿ ಚಿಕ್ಕಪೇಟೆ, ಬಳಪೇಟೆ ಇಲ್ಲೆಲ್ಲ ಹೋಗಿ ಸುತ್ತಿ ನೋಡೋಣ. ನಿಮ್ಮ ಕನ್ನಡದ ಲವಲೇಶನೂ ಇಲ್ಲ. ಒಂದು ಕಾಲದಲ್ಲಿ ನಾವೆಲ್ಲ ತಮಿಳ್ನಾಡು ಮೇಲೆ ಬಿದ್ದುಬಿಡ್ತಿದ್ವಿ. ಏನು ಬೆಂಗಳೂರಲ್ಲಿ ಎಲ್ಲೋ ಇಡೀ ಕರ್ನಾಟಕವ್ರು ಏನಿರಲಿಲ್ಲ, ತಮಿಳ್ನಾಡು ಬೆಂಗಳೂರಲ್ಲಿ ಯಾವುದೋ ಒಂದು ಭಾಗದಲ್ಲಿ ತುಂಬ ಶ್ರಮಪಟ್ಟು ಕೆಲಸ ಮಾಡ್ತಿದ್ರು ಅವರು. ತಮಿಳರ ಮೇಲೆ ನಾವು ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟು ಬಿದ್ದೊಳ್ತಿ ಬೀಳ್ ಬಿದ್ದುಬಿಡ್ತಾ ಇದ್ವಿ. ಇವತ್ತು ಯಾರಿಂದ ತೊಂದರೆ ಆಗಿರೋದ್ರಿ? ಅವ್ರೇನು ತಮಿಳರು ಬಂದು ಅನ್ನ ಕಿತ್ಕೊಂಡಿರಲಿಲ್ಲ, ಮತ್ತೊಂದು ಕಿತ್ಕೊಂಡಿರ್ಲಿಲ್ಲ. ಅಲ್ಲೂ ಕೆಲವು ತರಲೆಗಳು ಗಾಂಚಲಿಗಳು ಮಾಡೋರು ಒಂದಷ್ಟು. ಇವತ್ತು ಅನ್ನದ ಪ್ರಶ್ನೆ ಆಗಿದೆ, ಬದುಕಿನ ಪ್ರಶ್ನೆ ಆಗಿದೆ ಹಿಂದಿ. ಇವತ್ತು ಎಲ್ಲ ಕಿತ್ಕೋತಾ ಇದ್ದಾರೆ.
ಅದನ್ನ ಸಮರ್ಥನೆ ಮಾಡೋಕ್ಕೆ ಬಹಳ ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡ್ರು ಇವರೆಲ್ಲ ಬಂದು ಸಮರ್ಥನೆ ಮಾಡಕ್ಕೆ ಬಂದಿದ್ದಾರೆ ಇವತ್ತು. ಇದ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಅಷ್ಟಕ್ಕೂ ಹಿಂದಿ ನಾನು ಯಾಕೆ ಕಲಿಬೇಕು? ನನಗೆ ದರ್ದೇನು, ಏನು ಉಪಯೋಗ? ನಂಗೆ ಅನ್ನ ಕೊಡುತ್ತಾ, ಉದ್ಯೋಗ ಕೊಡುತ್ತಾ, ಬದುಕು ಕೊಡುತ್ತಾ, ಏನು ಕೊಡುತ್ತೆ? ಇಲ್ಲ ನಾನೇ ಯಾಕೆ ಕಲಿಬೇಕದು? ಹಿಂದೆ ಮಹಾಕವಿ ಕುವೆಂಪು ಅವ್ರು ಹೇಳ್ತಾ ಇದ್ರು, ಎರಡು ಭಾಷೆ, ದ್ವಿಭಾಷೆ, ಕನ್ನಡ ಮತ್ತು ಇಂಗ್ಲೀಷ್. ಹಾ, ಕೆಲವರು ಕೇಳ್ತಾರೆ, ವಿದೇಶಿ ಭಾಷೆ ಇಂಗ್ಲೀಷ್ ಕಲಿತಾರ, ಹಿಂದಿ ಕಲಿಯಕ್ಕೆ ಅಂತ. ಅನ್ನ ಕೊಡುತ್ ಕಣಪ್ಪ, ಬದುಕು ಕೊಡುತ್ ಕಣಯ್ಯ. ನೀನು ಹಿಂದಿನೂ ಸಹ ಈ ಥರ ಅಂತಾರಾಷ್ಟ್ರೀಯ ಭಾಷೆ ಆಗಿ ಅದು ಅನ್ನ ಕೊಡುವ, ಬದುಕನ್ನು ಕೊಡುವ ಭಾಷೆ ಆಗಿದ್ರೆ ಯಾರು ಬಲವಂತ ಮಾಡ್ಬೇಕಾಗಿಲ್ಲ, ಕಲಿತಾ ಇದ್ರು. ಒಂದು ಸ್ಪಷ್ಟ ತಿಳ್ಕೋಬೇಕು, ಯಾವುದೇ ಧರ್ಮವನ್ನು, ಯಾವುದೇ ಆಚರಣೆಯನ್ನ, ಯಾವುದೇ ಉಡುಗೆ ತೊಡುಗೆಯನ್ನ, ಊಟವನ್ನ, ಭಾಷೆಯನ್ನ, ಯಾವುದನ್ನೇ ಆಗಲಿ ಬಲವಂತವಾಗಿ ಯಾರ ಮೇಲೆ ಏರಕ್ಕಾಗಲ್ಲ, ಏರಬಾರ್ದು. ಅವ್ರು ಅನಿವಾರ್ಯ ಆದ್ರೆ ಕಲ್ತ್ಕೋತಾರೆ. ಅವ್ನಿಗೆ ಅನಿವಾರ್ಯ ಆದ್ರೆ ಭಾಷೆ ಕಲಿತಾನೆ, ಅವ್ನಿಗೆ ಅನಿವಾರ್ಯ ಆದ್ರೆ ಬಟ್ಟೆ ಹಾಕೋತಾನೆ, ಅವ್ನಿಗೆ ಅನಿವಾರ್ಯ ಆದ್ರೆ ಉದ್ಯೋಗ ಮಾಡ್ತಾನೆ, ಅವ್ನಿಗೆ ಅನಿವಾರ್ಯ ಆದ್ರೆ ಆ ದೇವ್ರ ಪೂಜೆ ಮಾಡ್ತಾನೆ, ಅವ್ನಿಗೆ ಅನಿವಾರ್ಯ ಆದ್ರೆ ಆ ಊಟ ಮಾಡ್ತಾನೆ. ನೀವು ಯಾವ ತೋಲಾಂಡಿಗಳು ಕೇಳಕ್ಕದ್ನ? ಏರಿಕೆ ಇದೆಯಲ್ಲ, ನೀನು ಎಂಟಿದ್ರೆ ಎಂಬತ್ತು ಕಲ್ತ್ಕೊ, ತಪ್ಪಿಲ್ಲ. ಯಾರು ಎಷ್ಟು ಭಾಷೆ ಬೇಕಾದ್ರೂ ಕಲೀಲಿ. ಆದರೆ ನಾನು ಕಲ್ತಿದ್ದು ನೀನು ಕಲೀಲೇಬೇಕು ಅಂತ ಏರಿಕೆ ಮಾಡೋದಿದೆಯಲ್ಲ, ಇದು ಅಯೋಗ್ಯತನ, ಇದು ಅಯೋಗ್ಯತನ. ಇದನ್ನು ಉಗಿಬೇಕಿದ್ನ. ನೀವು ಯಾರು ಕೇಳಕ್ಕದ್ನ? ಇಂಗ್ಲೀಷ್ ಇವತ್ತು ಅನ್ನ ಕೊಡುತ್ತೆ, ಯಾರಾದ್ರೂ ಬಲವಂತ ಮಾಡ್ತಾರೆ ಇಂಗ್ಲೀಷ್ ಕಲ್ತ್ಕೊಳ್ಳಿಂದ. ಇವತ್ತು ಇಂಗ್ಲೆಂಡ್ ಅವ್ರು ಬಂದ್ಬಿಟ್ಟು ನಿಮ್ಗೆ ಯಾರು ಬಲವಂತ ಮಾಡ್ತಾ ಇಲ್ಲ, ದೊಡ್ಡ ಪ್ರಚಾರ ಮಾಡ್ತಾ ಇಲ್ಲ ಕಲಿಬೇಕು ಅಂತ. ಆದರೂ ನಮ್ಮ ಜನ ಕಷ್ಟ ಕೂಲಿ ಮಾಡೋರು, ಆಟೋ ಓಡಿಸೋರು ಯಾರಾದ್ರೂ ಸರಿ ಇಂಗ್ಲೀಷ್ ಮೀಡಿಯಂ ಸೇರಿಸ್ತಾರೆ. ಯಾಕೆ ಅಂದರೆ ಅದು ಅನ್ನದ ಭಾಷೆ ಆಗಿದೆ, ಆ ಕಾರಣಕ್ಕೆ ಸೇರಿಸ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ನಿಂದೇನು? ಯಾಕೆ ಇಂಗ್ಲೀಷ್ ಅಂದರೆ ಕನ್ನಡದಲ್ಲಿ ಅಥವಾ ಕೆಲವೊಂದು ಭಾಷೆಗಳಲ್ಲಿ ತಾಂತ್ರಿಕವಾಗಿ ತಾಂತ್ರಿಕ ಶಿಕ್ಷಣ ಮತ್ತೊಂದು ಸಾಧ್ಯ ಆಗ್ತಾ ಇಲ್ಲ, ಅದು ಇಂಗ್ಲೀಷಲ್ಲಿ ಸಾಧ್ಯ ಆಗ್ತಿದ್ದ ಕಾರಣ ಕಲಿತಾ ಇಲ್ಲ. ನೀನು ಹಿಂದಿಲೂ ಆಗ್ತಾ ಇಲ್ಲ ಅಂದಮೇಲೆ ನಾನೇ ಕಲಿಬೇಕು ಅದನ್ನ? ಯಾವ ಪುರುಷಾರ್ಥಕ್ಕೆ ಕಲಿಬೇಕು? ಮತ್ತೆ ಇವತ್ತು ಇವತ್ತು ಬ್ರಿಟಿಷರು ಬಂದು, ಇಂಗ್ಲೀಷರು ಬಂದು ನಮ್ಮ ಬದುಕನ್ನು ಕಿತ್ಕೋತಾ ಇಲ್ಲ, ನಮ್ಮ ಕೆಲಸ ಕಿತ್ಕೋತಾ ಇಲ್ಲ, ನಮ್ಮ ಸಂಸ್ಕೃತಿ ಮೇಲೆ ದಾಳಿ ಮಾಡ್ತಾ ಇಲ್ಲ. ನೀವು ಹಿಂದಿಯವ್ರು ಬಂದ್ಬಿಟ್ಟು ಬದುಕು ಕಿತ್ಕೋತಾ ಇದ್ರ. ಹೇಳಿ, ಬೆಂಗಳೂರಿನ ಕೆಲವೊಂದು ವ್ಯಾಪಾರಿ ಸ್ಥಳಗಳಿದಾವೆ, ಚಿಕ್ಕಪೇಟೆ, ಬಳೆಪೇಟೆ ಮಾರ್ಕೆಟು, ಮತ್ತು ಅಲ್ಲಿ ಅಲ್ಲೆಲ್ಲ ಓಡಾಡಿ ನೀವು ಕನ್ನಡದ ಲವಲೇಶ ಇಲ್ಲ, ಬೇರೆ ಯಾವುದೂ ಇಲ್ಲ, ಬರೀ ಹಿಂದಿ ಅಷ್ಟೇ. ಬದುಕನ್ನು ಕಿತ್ಕೊಂಡವ್ರೆ, ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಈ ಕಾರಣ ಕೇಳ್ತಾ ಇರೋದು, ನಾವ್ಯಾಕೆ ಕಲಿಬೇಕು ಹಿಂದಿನ, ಯಾವ ಪುರುಷಾರ್ಥಕ್ಕೆ ಕಲಿಬೇಕು? ಈ ವಿಚಾರದಲ್ಲಿ ನಮಗೆ ತಮಿಳುನಾಡು ಭಾಳ ಸ್ಫೂರ್ತಿ ಆಗಬೇಕು. ಅರವತ್ತರ ದಶಕದಲ್ಲಿ, ಅರವತ್ತು ಅರವತ್ತೈದು ದಶಕದಲ್ಲಿ ಅವ್ರು ಭಾಳ ದೊಡ್ಡ ಹೋರಾಟ ಆಗುತ್ತೆ, ಭಾಳ ದೊಡ್ಡ ಹೋರಾಟ ಮಾಡ್ತಾರೆ, ಪ್ರಾಣ ತ್ಯಾಗ ಆಗುತ್ತೆ. ತುಂಬ ಜನ ಈ ಹೊರ ಹಿಂದಿ ಮತ್ತು ತಮಿಳು ಹೋರಾಟದಲ್ಲಿ ಪ್ರಾಣವಂತ ಕಳ್ಕೊತಾರೆ. ಅವತ್ತು ನಮ್ಮಲ್ಲಿ ಮುಜ ಮುಖ್ಯಮಂತ್ರಿ ಆದ ನಿಜಲಿಂಗಪ್ಪನವರು ಇವರು ಸೈನ್ ಹಾಕ್ತಾರೆ, ಇವರು ಮಾಡಿದ ಎಡವಟ್ಟು ಕೆಲಸ. ನಮ್ಮಲ್ಲಿ ಕರ್ನಾಟಕದ ರಾಜಕಾರಣಿಗಳು ನರ ಇಲ್ಲ ಇವ್ರಿಗೆ.
ನರ ಇಲ್ಲ ರಾಜಕಾರಣಿಗಳಿಗೆ. ಆ ಬದ್ಧತೆ ಪ್ರದರ್ಶನ ಮಾಡಲಿಲ್ಲ. ಅವತ್ತು ಆ ಬದ್ಧತೆ ಪ್ರದರ್ಶನ ಮಾಡಿದ್ರೆ ಇವತ್ತು ಈ ಗೋಳು ಆಗ್ತಾ ಇರಲಿಲ್ಲ. ಮತ್ತೆ ತಮಿಳರು, ನಾನು ಅಷ್ಟಕ್ಕೆ ಮಾತ್ರ ಹೇಳ್ತಾ ಇಲ್ಲ, ಇದು ಇನ್ನೂ ಹಿಂದಕ್ಕೆ ಹೋಗುತ್ತೆ. ಸಾವಿರದ ಒಂಬೈನೂರ ಹತ್ತು ಹನ್ನೊಂದು ಅನ್ಕೋತೀನಿ, ಬಹುಶಃ ಸಾವಿರದ ಒಂಬೈನೂರ ಹತ್ತು ಒಂಬತ್ತು ಹತ್ತು ದಕ್ಷಿಣ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿ ಇದ್ದಾಗ ಗೊತ್ತಲ್ಲ ನಿಮಗೆ, ದಕ್ಷಿಣ ಆಫ್ರಿಕಾದಲ್ಲಿ ತುಂಬಾ ಜನ ತಮಿಳರಲ್ಲಿ ಇದ್ರು. ಅಲ್ಲಿ ಬಹಳ ದೊಡ್ಡ ಹೋರಾಟ ಕಟ್ತಾರೆ ಗಾಂಧೀಜಿಯವರು. ಆವಾಗ ಒಂದು ಸತ್ಯಾಗ್ರಹದ ಸಭೆಯಲ್ಲಿ ಸತ್ಯಾಗ್ರಹದ ಸಭೆಯಲ್ಲಿ ಇಂಗ್ಲೀಷಲ್ಲಿ ಗಾಂಧೀಜಿ ಮಾತಾಡಿದಾಗ ತಮಿಳರು ಎದ್ಬಿಟ್ಟು ದಯವಿಟ್ಟು ತಮಿಳು ತಮಿಳು ಅಂತ ಕೂಗ್ತಾರೆ, ತಮಿಳಲ್ಲಿ ಮಾತಾಡಿ ಅಂತ ಕೂಗ್ತಾರೆ ಅವತ್ತು. ಅವಾಗ ಗಾಂಧೀಜಿ ಹೇಳ್ತಾರೆ, ನನಗೆ ಸಾರ್ವಜನಿಕವಾಗಿ ಮಾತಾಡೋಷ್ಟು ತಮಿಳು ಬರಲ್ಲ, ಆ ಆದ್ರಿಂದ ನಾನು ಇನ್ನೊಂದ್ಸಲ ಕಲ್ತು, ಅಂದ್ರೆ ಇನ್ನೊಂದ್ಸಲ ಜೈಲ್ಗೆ ಹೋಗ್ತೀನಲ್ಲ, ಜನರಲ್ ಸ್ಮರ್ಟ್ ಹೆಂಗಿದ್ರು ನಾನು ಜೈಲ್ಗೆ ಹಾಕ್ತಾನೆ, ಅಲ್ಲಿ ಕಲ್ತು ನಾನು ಹಿಂದಿಲೇ ತಮಿಳಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಬರೀ ಬಾಯಿ ಮಾತಿಗೆ ಗಾಂಧೀಜಿ ಹೇಳಲ್ಲ, ಗಾಂಧೀಜಿ ಗೊತ್ತಲ್ಲ, ಒಂದ್ಸಲ ಮಾತು ಕೊಟ್ರೆ ಪ್ರಾಣ ಕೊಟ್ಟಾರು ಸಹ ಉಳಿಸ್ಕೋತಾರೆ. ಅವರ ಸೋದರ ಸಂಬಂಧಿ ಆ ಒಬ್ಬ ಇರ್ತಾನೆ, ಅವನ ಹೆಸರು ಹೇಳ್ತೀನಿ ನನಗೆ, ಆ ಸೋದರ ಸಂಬಂಧಿ ಒಬ್ಬ ಇರ್ತಾನೆ, ಆತನಿಗೆ ಹೇಳ್ತಾರೆ, ನೀನು ಫಸ್ಟ್ ಕಲಿ, ನೀನು ನೀಟಾಗಿ ತಮಿಳ್ ಕಲ್ತ್ಕೊಂಡು ನನಗೆ ಟೀಚ್ ಮಾಡ್ಬೇಕು, ನೀನು ತಮಿಳ್ನ ಓದೋದು ಬರೆಯೋದು ಕಲ್ತು ನನಗೆ ಟೀಚ್ ಮಾಡ್ಬೇಕು ಅಂತ ಹೇಳ್ತಾರೆ. ಗಾಂಧೀಜಿ ಅದರಲ್ಲಿ ಬಹಳ ದೊಡ್ಡ ಪ್ರಯತ್ನ ಪಡ್ತಾರೆ. ಮತ್ತೆ ತಮಿಳಲ್ಲಿ ಅವರ ಒಂದು ಪತ್ರಿಕೆ, ಇಂಡಿಯನ್ ಒಪಿನಿಯನ್ ಪತ್ರಿಕೆ ಇರುತ್ತಲ್ಲ, ತಮಿಳಲ್ಲಿ ಸಹ ಪತ್ರಿಕೆಯನ್ನು ಹೊರಡಿಸ್ತಾರೆ ಒಂದು ಆವೃತ್ತಿಯನ್ನು. ಅವತ್ತಿಂದ ಬದ್ಧತೆಯನ್ನ ಭಾಷೆಯ ವಿಚಾರದಲ್ಲಿ ತೋರ್ತಾ ಬಂದರೆ ನಾವೇನು ತೋರಿಸ್ತಾ ಬಂದಿದ್ದೀವಿ? ಈಗ ಸುಧಾಕ್ನವ್ರು ತಗೊಳ್ಳೋಣ. ಸುಧಾಕ್ನವರು ನಾನು ಎಂಟು ಭಾಷೆ ಕಲ್ತಿದ್ನಿ, ಕಲಿಬೇಕು, ನೀವು ಎಷ್ಟಾರ ಕಲ್ತ್ಕೊಳ್ರಿ, ನಮ್ಗೇನ್ರಿ ಆಗ್ಬೇಕು? ನೀವು ನೀವು ಮರಾಠಿ ಪೇಶ್ವೆಗಳು. ನಾ ಇಡೀ ಬ್ರಾಹ್ಮಣರನ್ನು ದೂರ್ತಾ ಇಲ್ಲ. ಇಲ್ಲಿ ಒಂದಷ್ಟು ಜನ ನಮ್ಮಲ್ಲಿ ಬಿ ಎಂ ಶ್ರೀಕಂಠಯ್ಯನವ್ರು ಇರ್ಬೋದು, ಸ್ವತಃ ಕುವೆಂಪು ಅವರ ಗುರು, ಕನ್ನಡದ ಘನತೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡೋದಂತಹ ಮಹಾಕವಿ ಕುವೆಂಪು ಅವರ ಗುರುಗಳಾದಂತಹ ಟಿ ಎಸ್ ವೆಂಕಣ್ಣಯ್ಯನವರ ಸಹ, ಅವರು ಸಹ ದೊಡ್ಡ ಕನ್ನಡ ಪ್ರೇಮಿ. ಬಿ ಎಂ ಶ್ರೀಕಂಠಯ್ಯನವ್ರು ಇರ್ಬೋದು, ನಮ್ಮ ಆಲೂರು ವೆಂಕಟರಾಯ ಇರ್ಬೋದು, ಇವರೆಲ್ಲ ಕೆಲಸ ಮಾಡಿದ್ದಾರೆ. ಆದ್ರೆ ಒಂದು ಯಾವುದೋ ಒಂದು ಕಲ್ಟ್ ಇದೆಯಲ್ಲ, ಈ ಮರಾಠಿ ಪೇಶ್ವೆಗಳಿದಾರಲ್ಲ, ಈ ಬ್ರಾಹ್ಮಣರಲ್ಲಿ ಪೇಶ್ವೆ ಬ್ರಾಹ್ಮಣರಿದ್ದಾರಲ್ಲ, ಈ ಸುಧಕ್ನಂತವ್ರು, ಇವರು ಮಾತ್ರ, ಮತ್ತೆ ಈ ಮಾಧ್ವ ಸಂವಿಧಾನದವರು, ಇವರುಗಳು ಈ ಪತ್ರವಳ್ಳಿ ಆಟಗಳಾಡ್ತಾ ಇರೋದು. ಈ ಪತ್ರವಳ್ಳಿ ಆಟಗಳಾಡ್ತಾ ಇರೋದು ಎಂಟು ಕಲ್ತಾರಂತ. ಎಂಟಿಂದ್ರೆ ಎಪ್ಪತ್ತು ಕಲ್ತ್ಕೊಳ್ರಿ, ನಮಗೇನ್ರಿ ಆಗ್ಬೇಕು, ನಮಗೇನಾಗ್ಬೇಕು? ಯಾವತ್ತು ಅನ್ನದ ಭಾಷೆ ಆಗ್ದಾರ ನೀವತ್ತು. ಇವತ್ತು ನೀವು ನಮಗೆ ಏರ ಕೊಟ್ಟಿದಾರಲ್ಲ, ಆ ಯಮ್ಮ ಎಷ್ಟು ಮಡಿವಂತಿಕೆ ಅಂದ್ರೆ, ವಿದೇಶಕ್ಕೆ ಹೋದ್ರು ಚಮಚ ತಟ್ಟೆ ಕುಕ್ಕರ್ ಸಮೇತ ಎತ್ಕೊಂಡು ಹೋಗೋರು. ಮತ್ತೆ ರಾಜ್ಯಸಭೆದು ಹೆಂಗ್ ಕೂತ್ಕೊಂಡಿದ್ರೆ ನಮ್ಗೆ ಗೊತ್ತಿಲ್ಲಪ್ಪ. ಇನ್ನು ಬೇರೆ ಬೇರೆ ಜಾತಿಯ ಪಕ್ಕ ಕೂತ್ಕೋತಿರಲ್ಲ, ಮತ್ತೆ ಇಂಥವ್ರನ್ನೆಲ್ಲ ಯಾಕ್ರಿ ಮಾಡ್ತೀರಾ? ಒಂದು ಅತ್ತಿ ಅದು ನಮ್ಮ ಕಡೆ ಒಂದು ಹಳ್ಳಿ ಕಡೆ ಗಾದೆ ಹೇಳ್ತಾರೆ, ತಿಂದು ಮನೆ ಜಂತಿ ಎಣ್ಸೋರು ಅಂತ, ತಿಂದು ಮನೆ ಜಂತಿ ಎಣ್ಸೋರು ಅಂತ. ಆ ಕ್ಯಾಟಗರಿಯವರು. ನಿಮ್ಮ ರಾಜ್ಯಸಭಾ ಆಗ್ಲಿಕ್ಕೆ ನಿಮ್ಮ ಬಿಸ್ನೆಸ್ನ ಸ ಏನಾದ್ರು ನೀವು ಹೇಳ್ಕೊತಿರಲ್ಲಪ್ಪ, ಕಾರ್ ಶೆಡ್ಡಲ್ಲಿ ಇತ್ತು ಅಂತ. ಕಾರ್ ಶೆಡ್ ಬಿಸ್ನೆಸ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ಕನ್ನಡದವ್ರು ಬೇಕು. ಅಂದರೆ ಕನ್ನಡದ ಈ ನೆಲದ ನೀರು ಕರೆಂಟು ಬಿಟ್ಟಿ ಬೇಕು ನಿಮಗೆ, ಕಮ್ಮಿ ದುಡ್ಡಲ್ಲಿ ಬೇಕು, ನೀವು ಇಲ್ಲಿಯ ರೈತರ ಮಕ್ಕಳು ಜಾಗ ಬೇಕು ನಿಮಗೆ. ಇವತ್ತು ನಿಷ್ಠೆ ಎಲ್ಲ ಹಿಂದಿಯವ್ರಿಗೆ ತೋರಿಸ್ಬೇಕು. ನಾಚಿಕೆ ಆಗಲ್ವಲ್ಲ ನಿಮ್ಗಳಿಗೆಲ್ಲ?
ಅವ್ರನ್ನ ಕುತ್ಕೊಂಡು ಅಮ್ಮ ಅಂತ ಏನು ಕೆಲವರೆಲ್ಲ ನಮ್ಮ ಜನಗಳು ಅಷ್ಟೇ ಹೇತ್ಲಾಡಿಗಳ ಥರ ಇದ್ದಾರೆ. ಮೆರ್ಸೋದೇನು ಒತ್ತು ಮೆರ್ಸೋದೇನು ಮತ್ತೊಂದೇನು ಎಲ್ಲೋ ಅಕ್ಕ ಅಮ್ಮನವರು ಸುಧಾಕ್ನವರು ಎಲ್ಲ ಅಪ್ಲಿಕೇಶನ್ ಹಾಕೊಂಡವ್ರೆಲ್ಲ ರಾಷ್ಟ್ರಪತಿ ಸೀಟ್ನು ನನಗೊಂದು ನನಗಿರಲಿ ಅಂತ ಹೇಳ್ಬಿಟ್ಟು ಈಗಲಿಂದಲೇ ಮಸ್ಕ ಹೊಡಿತಾ ಇರೋದು, ಕಾಕ ಹಿಡಿತಾ ಇರೋದು. ಅದಕ್ಕೋಸ್ಕರ ಈ ಪತ್ರವಳ್ಳಿ ಆಟಗಳೆಲ್ಲ, ಬೇರೆ ಏನಕ್ಕೂ ಅಲ್ಲ. ನಾಚಿಕೆ ಆಗ್ಬೇಕು ಇವ್ರುಗಳಿಗೆಲ್ಲ. ನಮಸ್ಕಾರ.